ಈ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಮಾಜಿ ಸಚಿವರು ಪ್ರಶ್ನೆಗಳನ್ನು ಕೇಳಿದೆ. ನಾನು ಒಂದನ್ನ ಹೇಳ್ತೀನಿ, ನಾನು ನಾಗನಗೌಡ್ರಿಗೆ ಹುಟ್ಟಿದಿನ ತಿಳ್ಕೊಂಡೆ 2023ಕ್ಕೆ ನನ್ನ ಶಾಸಕನಾಗಿ ಆಯ್ಕೆ ಮಾಡಿ ಕಳ್ಸ. ನಾಗನಗೌಡ್ರು ಮಗ ಅಂತ ತಿಳ್ಕೊಂಡು 2018ರಲ್ಲಿ 23ಕ್ಕೆ ಆತ ಒಳ್ಳೆ ಕೆಲಸ ಮಾಡ್ಯಾನಪ್ಪ, ಆತನ ಮಗನೂ ಕೆಲಸ ಮಾಡ್ತಾನ ಅಂತ ತಿಳ್ಕೊಂಡೆ ನನ್ನ ಏನಪ್ಪ ಅಂತಂದ್ರೆ ನಿನ್ನ ಮನೆಗೆ ಕಳಿಸ್ಯಾರ, ನನ್ನ ವಿಧಾನಸೌಧಕ್ಕೆ ಕಳಿಸ್ಯಾರ. ಹಾಗಾಗಿ ನಾನು ಒಂದನ್ನ ಹೇಳ್ತೀನಿ, ಯಾವುದೋ ಹೇಳ್ತಿದ್ರು ಅಧಿಕಾರಿಗಳ ಹತ್ರ ನಾನು ದುಡ್ಡು ತಗೊಂಡಿಲ್ಲ. ಮೊನ್ನೆ ಮಾಜಿ ಸಚಿವರೊಬ್ಬರು ಒಂದು ಶಬ್ದನೇನೋ ಬಳಸಿದ್ದಾರೆ, ನೀನೇನೋ ನಿಮ್ಮಪ್ಪ ಹುಟ್ಟಿದ್ರೆ ಆ ಶಬ್ದನ ನೀವು ಬಳಸಬಾರ್ದು, ಯಾಕಂದ್ರೆ ನೀವು ಹಿರಿಯರಿದ್ದೀರಿ. ನಾನು ಮಾತಾಡಕ್ಕೆ ನಿಂತ್ರೆ ನೀವು ಯಾರೂ ಯಾದಗಿರಿಯಾಗ ತಿರುಗಾಡಂಗಿಲ್ಲ, ಅದು ನನಗೆ ಬೇಕಾಗಿಲ್ಲ. ಯಾಕಂತಂದರೆ ನಾವು ಹುಡುಗಾಟಿಗೆ ರಾಜಕೀಯ ಬಂದ ಮೇಲೆ ನಮ್ಮದೇ ಆದಂಥ ಸ್ಥಾನಕ್ಕೆ ನಾವು ಗೌರವವನ್ನು ಕೊಡಬೇಕಾಗ್ತದೆ. ಯಾಕಂದರೆ ಇವತ್ತು ನಾವು ಸಾರ್ವಜನಿಕವಾಗಿ ಇರ್ತಕ್ಕಂಥವ್ರು, ನಮ್ಮ ನಡೆ ನುಡೆನೂ ಸಹ ಜನ ನೋಡ್ತಾರೆ. ನೀವು ಮಾತಾಡೋಷ್ಟು 10 ಪಟ್ಟು ನಾನು ಮಾತಾಡ್ಬೋದು, ನಾನು ಮಾತಾಡಲ್ಲ, ಅದ್ರ ಉತ್ತರ ಮಾತ್ರ ಕೊಡಲೇಬೇಕಾದ ಪರಿಸ್ಥಿತಿ ಇವತ್ತು ಬಂದಿದೆ. ಸಾಬೀತು ಮಾಡ್ಬೇಕಂತ ಹೇಳ್ತಾರೆ. ಈಗ 2 ದಿನದಿಂದ ನನಗೆ ಅಧಿಕಾರಿಗಳು ಒತ್ತಡ, ದಯಮಾಡಿ ಕಾಲು ಬೀಳ್ತೀವಿ ಸರ್, ನಮ್ಮ ಹೆಸರುಗಳು ಹೇಳ್ಬೇಡ್ರಿ ಅಂತ. ಏನು ಮಾಡ್ಬೇಕೀಗ? ಅಧಿಕಾರಿಗಳ ಹೆಸರು ಹೇಳಿದ್ರೆ ರಾಜಕಾರಣಿಗಳು ನಮಗೇನು ಆಗಂಗಿಲ್ಲ. ದಯಮಾಡಿ ನಾನೆಲ್ಲ ಅಧಿಕಾರಿಗಳಿಗೆ ಹೇಳ್ತಿರ್ತೀನಿ, ಭಾಳ ವೇದಿಕೆ ಮೇಲೆ ಹೇಳ್ತಿರ್ತೀನಿ, ನಾವು ನಿಮ್ಮ ಮೇಲೆ ಎಷ್ಟು ಒತ್ತಡಗಳು ಹಾಕಿ ಮಾಡಲಾರ್ದಂಥ ಅಲ್ಕ ಕೆಲಸಗಳನ್ನು ಮಾಡ್ತಿರ್ತೀವಿ. ಯಾಕಂದ್ರೆ ನಾವು ನಮಗೆ ಲಾಭ ಬೇಕು. ಪೊಲೀಸ್ ಇಲಾಖೆ ಬಗ್ಗೆ, ಸದ್ಯ ಪೊಲೀಸ್ ಇಲಾಖೆ ಬಗ್ಗೆ ಮಾತಾಡೋಣ. ನಾನು ಯಾರೋ ಅಧಿಕಾರಿಗಳನ್ನ ಹೆಸರು ಹೇಳ್ತಕ್ಕಂಥದ್ದು, ಇವತ್ತು ನಾನು ಏನಾದ್ರು ಅಧಿಕಾರಿಗಳು ಯಾರು ಇಂತಿಷ್ಟು ದುಡ್ಡು ಕೊಟ್ಟಾರ ಅಂತ ತಿಳ್ಕೊಂಡು ಹೇಳಿದ್ರೆ ನಾಳೆಗೆ ಅಧಿಕಾರಿ ಸಸ್ಪೆಂಡ್ ಆಗ್ತಾರೆ. ಅವ ಪಾಪ ನಿನ್ನೆಲಿಂದ ಫೋನ್ ಮಾಡಿ ನಾನು ಕಾಲ್ ಬೀಳ್ತೀನಿ ಸರ್, ಕೈ ಬೀಳ್ತೀನಿ, ದಯಮಾಡಿ ನನ್ನ ಹೆಸರು ಹೇಳ್ಬೇಡ. ಇದು ನನ್ನ ಪರಿಸ್ಥಿತಿ. ಯಾರೊಬ್ರು ಸ್ವಾಮಿಗಳು ಫೋನ್ ಮಾಡಿದ್ರು. ಈ ರಾಜಕೀಯ ವ್ಯವಸ್ಥೆದಾಗೆಲ್ಲ ದುಡ್ಡಿಂದೆಲ್ಲ ಸರ್ವೇ ಸಾಮಾನ್ಯ ಅದ. ನೀನ್ ತಗಲಿಕ್ರಿ ಅಂತಂದ್ರೆ ಆ ಬೇರೆಯವ್ರು ತಿಂದು ಏನೋ ಕೋತಿ ತಾನು ತಿಂದು ಮೇಕಿ ಬಾಯಿಗೆ ಏನೋ ಓಡಿಸಿತ್ತು. ಹಾಗಾಗಿ ನಾನು ನನ್ನ ಆಡಳಿತ ಓದಿದ್ದು ಮಾತ್ರ ಮಾತಾಡ್ತೀನಿ, ಈಗ ಮಾತಾಡಕ್ ಹೋಗಂಗಿಲ್ಲ. ಮೊನ್ನೆ ನಿನ್ನೆ ನನಗೆ ಈ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಮಾಜಿ ಸಚಿವರು ಪ್ರಶ್ನೆಗಳನ್ನು ಕೇಳಿದೆ. ನಾನು ಒಂದನ್ನ ಹೇಳ್ತೀನಿ, ನಾನು ನಾಗನಗೌಡ್ರಿಗೆ ಹುಟ್ಟಿದಿನ ತಿಳ್ಕೊಂಡೆ 2023ಕ್ಕೆ ನನ್ನ ಶಾಸಕನಾಗಿ ಆಯ್ಕೆ ಮಾಡಿ ಕಳ್ಸ. ನಾಗನಗೌಡ್ರು ಮಗ ಅಂತ ತಿಳ್ಕೊಂಡು 2018ರಲ್ಲಿ 23ಕ್ಕೆ ಆತ ಒಳ್ಳೆ ಕೆಲಸ ಮಾಡ್ಯಾನಪ್ಪ, ಆತನ ಮಗನೂ ಕೆಲಸ ಮಾಡ್ತಾನ ಅಂತ ತಿಳ್ಕೊಂಡೆ ನನ್ನ ಏನಪ್ಪ ಅಂತಂದ್ರೆ ನಿನ್ನ ಮನೆಗೆ ಕಳಿಸ್ಯಾರ, ನನ್ನ ವಿಧಾನಸೌಧಕ್ಕೆ ಕಳಿಸ್ಯಾರ. ನೀವಿಬ್ರು ಹೇಳ್ಬೇಕು, ನಾನು ಹೇಳಕತ್ತೀನಿ, ನಾ ದೇವ್ರ ಸಾಕ್ಷಿಯಾಗಿ ನೀವು ಎಲ್ಲಿ ಅಂತೀರಿ ಅಲ್ಲಿ ಮಡೀಲಿ ಬರ್ತೀನಿ. ಇವತ್ತೇ ಒಂದು ಕೊಡ ನೀರಿದ್ರೆ ತಲೆ ಮೇಲೆ ಹಾಕ್ಬಿಡ್ರಿ, ಇಲ್ಲೇ ನಾನು ಮಡೀಲಿ ಬರ್ತೀನಿ. ನೀವಿಬ್ಬರು ನಿಮ್ಮ ಅಪ್ಪ ಹುಟ್ಟಿದ್ರೆ ನೀವು ಏನಪ್ಪ ಅಂತಂದ್ರೆ ದೇವ್ರ ಮೇಲೆ ಪ್ರಮಾಣ ಮಾಡಿ.